ಹಲೋ ವೀಕ್ಷಕರೇ, welcome back to my channel. ಎಲ್ಲರೂ ಹೇಗಿದ್ದೀರಿ? I hope ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ಕೊಂಡು ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಆರೋಗ್ಯ, ಹೌದು, ಈ ವಿಡಿಯೋ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಏನಂತಂದರೆ ಆರೋಗ್ಯ ಅಂದರೆ ಎಲ್ಲರಿಗೂ ಬೇಕೇ ಬೇಕು. ಅದು ದುಡ್ಡಿರೋರ್ಗೂ ಬೇಕು, ದುಡ್ಡಿಲ್ಲದವ್ರಿಗೂ ಬೇಕು, ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಆರೋಗ್ಯ ಚೆನ್ನಾಗಿದ್ದರೆ ಜೀವನ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಸಬ್ಸ್ಕ್ರೈಬ್ ಆಗಿ ಹಾಗೂ ಈ ವಿಡಿಯೋನ ಲಾಸ್ಟ್ ಗಂಟ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ಇಂಚಿಂಚು ಮಾಹಿತಿ ನಿಮಗೆ ಗೊತ್ತಾಗುತ್ತೆ. ಬಿಟ್ರೋಟ್ ಪೌಷ್ಟಿಕಾಂಶಗಳು. ಹೌದು, ಇವತ್ತಿನ ವಿಷಯ ಬಂದು ಬಿಟ್ರೋಟ್. ನಮ್ಮ ದೇಹದಲ್ಲಿ ರಕ್ತವನ್ನು ಹೆಚ್ಚಿಸುವ ಈ ಬಿಟ್ರೋಟ್ ನಮ್ಮ ದೇಹ ಮತ್ತು ಆರೋಗ್ಯಕ್ಕೆ ಹೇಗೆ ಸಹಾಯಕವಾಗಿದೆ ಎಂದು ತಿಳ್ಕೊಳ್ಳೋಣ. ಹಾಗಾದರೆ ಈ ವಿಷಯನ ಲಾಸ್ಟ್ ತನಕ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ಬೀಟ್ರೋಟ್ನ ಒಂಬತ್ತು ಉಪಯುಕ್ತಗಳನ್ನ ನಾವು ನೋಡೋಣ ಬನ್ನಿ. ಬಿಟ್ರೋಟ್ ಪೌಷ್ಟಿಕಾಂಶಗಳ ಸಮೃದ್ಧಿಯಾಗಿದೆ. ಹೌದು, ಇದರಲ್ಲಿ ಪೌಷ್ಟಿಕಾಂಶಗಳು ಹೆಚ್ಚಾಗಿ ಇದ್ದಾವೆ. ಇದು ಬೆಳವಣಿಗೆಗೆ, ಅಭಿವೃದ್ಧಿ ಮತ್ತು ಹೃದಯದ ಆರೋಗ್ಯದಲ್ಲಿ ಪ್ರಮುಖ ಪಾತ್ರ ವಹಿಸು ವಹಿಸುವ ವಿಟಮಿನ್ ಉತ್ತಮ ಪ್ರಮಾಣದ ಮೆಗ್ನೀಷಿಯಮನ್ನು ಸಹ ಒಳಗೊಂಡಿದೆ. ಹೌದು, ಇದು ತುಂಬ. ಎರಡನೇದಾಗಿ ಶಕ್ತಿ ಒದಗಿಸುತ್ತದೆ. ದಕ್ಷತೆಯನ್ನು ಸುಧಾರಿಸುವ ಮೂಲಕ ನೈಟ್ರೇಟ್ಗಳ ದೈಹಿಕ ಕಾರ್ಯಕ್ಷಮತೆಯ ಮೇಲೆ ಪರಿಣಾಮ ಬೀರುತ್ತದೆ. ಇದು ನಿಮ್ಮ ಜೀವಕೋಶಗಳಲ್ಲಿ ಶಕ್ತಿಯನ್ನು ಉತ್ಪಾದಿಸಲು ಸಹಾಯಕವಾಗಿದೆ. ಇನ್ನು ಇದರ ಮೂರನೇ ಪ್ರಯೋಜನ ಸ್ನಾಯುಗಳ ಬಲಪಡಿಸುವಿಕೆ. ಮಿನಿ ಹಾರ್ಟ್ ಅಟ್ಯಾಕ್ ಆಗಿರುವವರು ಬೀಟ್ರೋಟನ್ನು ತಿನ್ನುವುದರಿಂದ ಅವರ ಸ್ನಾಯುಗಳು ಶಕ್ತಿ ಹೆಚ್ಚಾಗುತ್ತದೆ. ಹೌದು, ಇವಾಗ ತುಂಬ ಜನಕ್ಕೆ ತುಂಬ ಚಿಕ್ಕ ಚಿಕ್ಕ ವಯಸ್ಸಲ್ಲೇ ಹಾರ್ಟ್ ಅಟ್ಯಾಕ್ ಅನ್ನೋದು ತುಂಬ ದೊಡ್ಡದಾಗಿ ಪರಿಣಾಮ ಬೀರ್ತಾ ಇದೆ. ಈ ಬೀಟ್ರೋಟ್ನ ಹೆಚ್ಚಾಗಿ ಸೇವಿಸೋದ್ರಿಂದ ನಾವು ಹಾರ್ಟ್ ಅಟ್ಯಾಕ್ನ ನಮ್ಮ ಕೈಲಿ ಆದಷ್ಟು ತಡೆಗಟ್ಟಬಹುದು. ಮತ್ತು ಸಿಸರಿನ್ ಆದಂತಹ ಪ್ರೆಗ್ನೆಂಟಲ್ಲಿ ಯಾ ಸಿಸರಿನ್ ಯಾರಿಗೆ ಆಗಿರುತ್ತೋ ಡೆಲಿವರಿ ಟೈಮಲ್ಲಿ ಅವರು ಸಹ ಬೀಟ್ರೋಟ್ನ ತುಂಬ ತಿನ್ನೋದ್ರಿಂದ ಅವ್ರಿಗೆ ಏನು ನರಗಳು ವೀಕ್ ಆಗಿರುತ್ತೆ, ಅವ್ರು ಏನು ಸ್ಟ್ರೆಂತ್ ಕಳ್ಕೊಂಡಿರ್ತಾರೆ, ಆ ಶಕ್ತಿ ಮತ್ತೆ ಬರುತ್ತೆ. ಬೀಟ್ರೋಟ್ನ ನಾಲ್ಕನೇ ಅಂಶ ನೋಡೋಣ ಬನ್ನಿ. ಮೆದುಳಿನ ಆರೋಗ್ಯ. ಬೀಟ್ರೋಟ್ಗಳಲ್ಲಿ ಇರುವ ನೈಟ್ರೇಟ್ಗಳು ರಕ್ತನಾಳಗಳ ವಿಸ್ತರಣೆಯನ್ನು ಉತ್ತೇಜಿಸುವ ಮೂಲಕ ಮೆದುಳಿನ ಕಾರ್ಯವನ್ನು ಸುಧಾರಿಸುತ್ತದೆ. ಇದರಿಂದ ಮೆದುಳಿಗೆ ರಕ್ತವನ್ನು ಹರಿಯು ಹರಿಯುವುದು ಹೆಚ್ಚು ಮಾಡುತ್ತದೆ. ಅಂದರೆ ನಮ್ಮ ದೇಹದಲ್ಲಿ ಉತ್ಪತ್ತಿಯಾಗುವ ಬ್ಲಡ್ಡು ಬಿಟ್ರೋಟ್ ತಿನ್ನೋದ್ರಿಂದ ತುಂಬ ಚೆನ್ನಾಗಿ ಉತ್ಪತ್ತಿ ಆಗಿ ಮೆದುಳಿಗೂ ಸಹ ಸಪ್ಲೈ ಮಾಡುತ್ತೆ. ಐದನೇ ಅಂಶ, ಬೀಟ್ರೋಟ್ನ ಐದನೇ ಅಂಶ ಯಾವುದು ಅಂದರೆ ದೇಹದ ತೂಕ. ಹೌದು, ಇವಾಗ ಈ ಜನ್ರೇಷನಲ್ಲಿ ತುಂಬ ಸಮಸ್ಯೆ ಆಗಿದೆ ದೇಹದ ತೂಕ. ಇದ್ದಕ್ಕಿದ್ದಂಗೆ ವಯಸ್ಸಿಗೆ ಮೀರಿ ದಪ್ಪ ಆಗೋದು, ವಯಸ್ಸಿಗೆ ಇರಬೇಕಾದಷ್ಟು ತೂಕ ಇರೋದಿಲ್ಲ. ಇದೆಲ್ಲ ಸಮಸ್ಯೆಗೂ ಬಿಟ್ರೋಟ್ ಒಂದು ಉತ್ತಮ ಪರಿಹಾರ ಆಗಿದೆ. ಹೌದು, ಏನಂದರೆ ಬಿಟ್ರೋಟ್ ಸೇವನೆಯಿಂದ ದೇಹದ ತೂಕವು ಆರೋಗ್ಯಕರವಾಗಿರುತ್ತದೆ ಮತ್ತು ಸಮತೋಲನದಲ್ಲಿ ಅದು ನಿಭಾಯಿಸುತ್ತದೆ. ಬೀಟ್ರೋಟ್ನ ಆರನೇ ಅಂಶ ಕ್ಯಾನ್ಸರ್ ನಿಯಂತ್ರಣ. ಹೌದು ಫ್ರೆಂಡ್ಸ್, ಬಿಟ್ರೋಟ್ ಸೇವಿಸೋದ್ರಿಂದ ನಮಗೆ ಕ್ಯಾನ್ಸರ್ ತಡೆಗಟ್ಟುವಂಥ ಗುಣಲಕ್ಷಣಗಳನ್ನು ಹೊಂದಿರುತ್ತದೆ. ಇದರಲ್ಲಿ ಹಲವಾರು ಸಂಯುಕ್ತಗಳನ್ನು ಹೊಂದಿದೆ. ಅವುಗಳಲ್ಲಿ ಬೀಟೈನ್, ಪ್ಯಾರೋಲಿಕ್ ಆಮ್ಲ, ರೋಟಿನ್ ಮತ್ತು ಕೆಫಿಕ್ ಆಮ್ಲ ಎಂಬ ವಿಶೇಷ ಆಮ್ಲಗಳನ್ನು ಹೊಂದಿದೆ. ಬೀಟ್ರೋಟ್ನ ಏಳನೇ ಅಂಶ ನಿಶಕ್ತಿಗೆ ರಾಮಬಾಣ. ಹೌದು, ಈ ಬೀಟ್ರೋಟ್ನ ಹೆಚ್ಚಾಗಿ ಸೇವಿಸೋದ್ರಿಂದ ಇದರಲ್ಲಿ ಪೊಟ್ಯಾಷಿಯಂ ಎಂಬ ಅಂಶವು ಹೇರಳವಾಗಿರುವ ಕಾರಣ ದೇಹವನ್ನು ನಿಶಕ್ತಿಯಿಂದ ಕಾಪಾಡುತ್ತದೆ ಹಾಗೂ ನಮಗೆ ಯಾವಾಗಲೂ ಆ್ಯಕ್ಟಿವ್ ಆಗಿರೋ ಥರ ಮಾಡುತ್ತೆ. ಬೀಟ್ರೋಟ್ನ ಎಂಟನೇ ಅಂಶ ಲಿವರ್ ಆರೋಗ್ಯ. ನಿಯಮಿತವಾಗಿ ಬೀಟ್ ಜ್ಯೂಸ್ ಕುಡಿಯುವುದು ಮತ್ತು ಅವುಗಳನ್ನು ನಿಮ್ಮ ಆಹಾರದಲ್ಲಿ ಸೇರಿಸಿಕೊಳ್ಳುವುದು ಕೆಲವು ನವೀಕರಣ ಮತ್ತು ಯಕೃತ್ತಿನ ಕಿಣ್ವಗಳು ಪ್ರಮಾಣದಲ್ಲಿ ಹೆಚ್ಚಾಗುತ್ತದೆ. ಇದೇ ಕಾರಣಕ್ಕೆ ಚಿಕ್ಕ ಮಕ್ಕಳಿಗೆ ಜಾಸ್ತಿ ಬೀಟ್ರೂಟ್ಗಳನ್ನ ಕೊಡೋದು ಮತ್ತು ಗರ್ಭಿಣಿ ಸ್ತ್ರೀಯರು ಸಹ ಬೀಟ್ರೂಟ್ನ ಜಾಸ್ತಿ ತಿನ್ಬೋದು. ತಿನ್ನೋದ್ರಿಂದ ರಕ್ತನ ಹೆಚ್ಚಾಗುತ್ತೆ ಮತ್ತು ಮಕ್ಕಳು ಬೆಳ್ಳಗುಡ್ತಾರೆ ಅನ್ನೋದೊಂದು ಪದ್ಧತಿ. ಬೀಟ್ರೂಟ್ನ ಇದು ಕೊನೆಯ ಅಂಶ ಹಾಗೂ ಒಂಬತ್ತನೇ ಅಂಶ ಆಗಿದೆ, ಕೊಲೆಸ್ಟ್ರಾಲ್ ನಿಯಂತ್ರಣ. ಈಗ ಎಲ್ಲರಿಗೂ ಕಾಡ್ತಿರೋಂಥ ಸಮಸ್ಯೆ ಈ ಕೊಲೆಸ್ಟ್ರಾಲ್. ಕೊಲೆಸ್ಟ್ರಾಲ್ ನಿಯಂತ್ರಣಕ್ಕೆ ಬಿಟ್ರೋಟ್ ಒಂದು ರಾಮಬಾಣವಾಗಿದೆ. ಬಿಟ್ರೋಟ್ ಸಾರವು ಕೆಟ್ಟ ಕೊಲೆಸ್ಟ್ರಾಲ್ಗಳನ್ನು ಕಡಿಮೆ ಮಾಡಿ ಉತ್ತಮ ಕೊಲೆಸ್ಟ್ರಾಲ್ಗಳನ್ನು ಹೆಚ್ಚು ಹೆಚ್ಚಿಗೆ ಮಾಡುತ್ತದೆ. ಅಂದರೆ ನಮಗೆ ಬೇಡದೇ ಇರೋ ಕೊಲೆಸ್ಟ್ರಾಲ್ಗಳನ್ನ ತೆಗೆದಾಕಿ ನಮ್ಮ ದೇಹಕ್ಕೆ ಹೆಲ್ತಿಯಾಗಿರೋ ಕೊಲೆಸ್ಟ್ರಾಲ್ಗಳನ್ನ ಅದು ಕೊಡುತ್ತೆ. ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಈ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಏನಾದ್ರು ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸೂಪರ್ ಅಂತ ಕಮೆಂಟ್ ಮಾಡಿ, ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. Watch the next video friends.